ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅನ್ವೇಷಿತ ಕೇಸ್ ಫೈಲ್ ಹಿಡಿದು ಮನೆಗೆ ಬಂದಿದ್ದ ಸಿಐಡಿ ಅಜಯ್ ರಾವ್ ಬಂದವನೇ ಫೈಲ್ ಟೇಬಲ್ ಮೇಲೆ ಇಟ್ಟು ಫ್ರೆಶ್ ಅಪ್ ಆಗಿ ಬರಲು ಬಾತ್ರೂಮ್ ಹೊಕ್ಕಿದ. ಅವರು ಕೆಲಸಕ್ಕೆ ಅಂತ ಹೊರಗಡೆ ಹೋಗಿದ್ರು, ಈಗ ಬಂದರು ಅನ್ಸುತ್ತೆ. ಮಾವ, ನಾನು ಫೋನ್ ಕೊಡ್ತೀನಿ ಮಾತಾಡಿ ಎಂದು ಅವನ ರೂಮ್ ಒಳಗಡೆ ಬಾರದೆ ಅಲ್ಲೇ ಬಾಗಿಲತ್ತ ನಿಂತು ನೋಡಿದ್ಲು ರಚ್ಚು. ಆದರೆ ಅವನು ಕಾಣಲಿಲ್ಲ. ಬದಲಾಗಿ ಟೇಬಲ್ ಮೇಲಿದ್ದ ಕೇಸ್ ಫೈಲ್ ಅಷ್ಟೇ ಕಾಣಿಸ್ತಿತ್ತು. ಯಾವುದೋ ಬಿಸ್ನೆಸ್ ಫೈಲ್ ಇಟ್ಟಿರಬಹುದು ಎಂದು ತಿಳಿದು ಅಲ್ಲೇ ನೋಡಲು, ರಚನಾ, ಅವನು ಬಿಸಿ ಇದ್ದಾನಾ ಎಂದು ಕರೆಯಲ್ಲಿ ಕೂಗುವ ಮಾವನ ಕೂಗಿಗೆ ಏನನ್ನೂ ಹೇಳಲಾಗದೆ, ಮಾವ ಸ್ನಾನಕ್ಕೆ ಹೋಗಿದ್ದಾರೆ, ಆಮೇಲೆ ಕರೆ ಮಾಡಿಸ್ತೀನಿ ಎಂದು ನಿಭಾಯಿಸಿ ಕರೆ ತುಂಡು ಮಾಡಿ ಇನ್ನೇನು ಹೋಗ್ಬೇಕು, ರಚನಾ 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 ಎನ್ನುವ ಧ್ವನಿ ಕಿವಿಗೆ ಬಿದ್ದಿತು. ಒಮ್ಮೆ ಕೇಳುತ್ತಿದ್ದಂತೆ ಹಿಂದೆ ತಿರುಗಿದವಳಿಗೆ ಕಂಡದ್ದು ಟೇಬಲ್ ಮೇಲಿದ್ದ ಫೈಲ್ ತನ್ನಷ್ಟಕ್ಕೆ ತಾನೇ ಪುಟಗಳನ್ನ ತಿರುವುಕೊಳ್ಳುತ್ತಿದ್ದದ್ದು. ಅದನ್ನ ನೋಡ್ತಾ ಗಾಬರಿಯಲ್ಲೇ ನಿಂತು ಗಮನಿಸಲು, ರಚನಾ ರಚನಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಬಾ ಎನ್ನುವ ಧ್ವನಿ ಮತ್ತೊಮ್ಮೆ ಕೇಳಲು ಆ ಧ್ವನಿಗೆ ವಶೀಕರಣಗೊಂಡಂತೆ ಒಳಗಡೆ ಬಂದೇ ಬಿಟ್ಲು. ಅವಳ ಒಂದೊಂದು ಹೆಜ್ಜೆಗೂ ಒಂದೊಂದು ಪುಟ ತಿರುವಿತ್ತು. ಹಾಗೆ ನೋಡ್ತಾ ಅದರತ್ತ ಸಾಗಿದ್ದ ರಚನಾ ಕೈ ಹಿಡಿದು ಎಳೆದು ಗೋಡೆಗೆ ಒರಗಿಸಿ ನಿಲ್ಲಿಸಿದ್ದ Achchu. What the hell are you doing here ಎನ್ನಲು ಆ ಅಗೋಚರ ಶಕ್ತಿಯ ಮಾಯಾತಂತ್ರದಿಂದ ಹೊರಗಡೆ ಬಂದಿದ್ಲು ರಚ್ಚು. ಅದು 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 ಅಜಯ್ ಅವರೇ, ಇಲ್ಲಿ ಆ ಫೈಲ್ ಎಂದು ಅದರ ಕಡೆ ಕೈ ಮುಂದೆ ಮಾಡಿ ತೋರಿಸಲು, ಎನಾಫ್, ಫೈಲ್ ಬುಕ್ ಪೆನ್ ಅಂತ ನೆಪ ಹೇಳ್ತಾ ನನ್ನ ರೂಮ್ಗೆ ಬರೋ ಸಾಹಸ ಯಾವತ್ತೂ ಮಾಡಬೇಡ, ಆಮೇಲೆ ನನ್ನ ಫೇಸ್ ಮಾಡೋಕ್ಕಾಗಲ್ಲ ನೀನು ಎಂದು ವಾರ್ನ್ ಮಾಡಿದ. ಇಲ್ಲ, ನಾನು ಸುಮ್ಮನೆ ಬರಲಿಲ್ಲ ಎಂದು ಅದರತ್ತ ನೋಡ್ತಲೇ ಇದ್ದವಳಿಗೆ ಕೈ ಹಿಡಿದು ರೂಮ್ ಹೊರಗಡೆ ಕರೆದುಕೊಂಡು ಬಂದು ನಿಲ್ಲಿಸಿದ್ದ ಅಚ್ಚು. ನೋಡು, ನೀನೇನಾದರೂ ಮಾಡ್ಕೋ, I don't mind. ಹಾಗೆ ನಾನೇನಾದರೂ ಮಾಡ್ಕೋತೀನಿ, ನನ್ನ ರೂಮ್ಗೆ ಬರಬೇಡ, ಅರ್ಥ ಆಯ್ತಾ? ನೀನೇನೋ ಯಾಕೋ ನನಗೆ ಬೇಕಿಲ್ಲ, ನನಗೆ ನಾನು ಮತ್ತು ನನ್ನ ವರ್ಕ್ ಅಷ್ಟೇ ಪ್ರಪಂಚ. ನನ್ನ ಡಿಸ್ಟರ್ಬ್ ಮಾಡಿದ್ರೆ ನಾನು ಬೇರೆ ರೀತಿ ನಡ್ಕೋಬೇಕಾಗತ್ತೆ ಎನ್ನುತ್ತಿರಲು ಮತ್ತೆ ಕರೆ ಬಂತು. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ. ಅವಳ ಮೊಬೈಲ್ ರಿಂಗ್ ಟೋನ್ ಕಣ್ರಿ. ಅದನ್ನು ಕೇಳ್ತಿದ್ದವನ ಮುಖದಲ್ಲಿ ಕೋಪ ಮಾಯವಾಗಿ ಚೂರು ತಾಳ್ಮೆ ಕಂಡಿತು. ನಿನ್ ಫೋನಾ ಎನ್ನುತ್ತಾ ಅವಳನ್ನ ನೋಡಲು, ಹ್ಞೂ ಎಂದು ತಲೆ ಉದ್ದುದ್ದ ಆಡಿಸಿದ್ಲು. ನಿನಗೆ ಈ ಸಾಂಗ್ ಇಷ್ಟನಾ ಎಂದು ಮತ್ತೆ ಕೇಳಲು ಹ್ಮ್ ಎಂದು ಮತ್ತೊಮ್ಮೆ ತಲೆ ಉದ್ದುದ್ದ ಆಡಿಸಿ, ಮಾವ ಕಾಲ್ ಮಾಡ್ತಿರೋದು, ಮಾತಾಡಿ. ನಿಮ್ಮ ಹತ್ರ ಮಾತಾಡೋಕೆ ಆಗಲೇ ಮಾಡಿದ್ರು, ಅದಕ್ಕೆ ರೂಮ್ ಹತ್ರ ಬಂದೆ ಎನ್ನಲು ಫೋನ್ ಹಿಡಿದು ಮಾತಾಡಿದ್ದ. ಹಾಗೆ ಮಾತಾಡ್ತಾ ಇವಳತ್ತ ನೋಡಲು ಸುಮ್ಮನೆ ಮನೆ ನೋಡ್ತಾ ನಿಂತಿದ್ಲು. ಮಾತಾಡಿ ಫೋನ್ ಅವಳಿಗೆ ವಾಪಸ್ಸು ಮಾಡ್ದವ, ನೀನಾಗ್ಲೇ ಯಾಕೆ ಹೇಳಿಲ್ಲ ರೂಮ್ ಒಳಗಡೆ ಯಾಕೆ ಬಂದೆ ಅಂತ ಎಂದು ಮೆಲ್ಲನೆ ಕೇಳಿದ್ದ. ಆಗ್ಲೇ ನೀವು ನನ್ನ ಹೇಳೋಕೆ ಬಿಡಲಿಲ್ಲ ಎಂದು ಹೋದ್ಲು. ಅವಳ ಸೃಜನಾತ್ಮಕ ಗುಣ, ತಾಳ್ಮೆ, ಮಾತು, ಜವಾಬು ಕೊಡದ ಮುಗ್ಧತೆ ಒಂಥರ ಹಿಡಿಸಿತ್ತೋ ಏನೋ ಹಾಗೆ ರೂಮ್ ಒಳಗೆ ಬಂದು ಕೂತು ಕಣ್ಮುಚ್ಚಿದ. ಫ್ಲ್ಯಾಶ್ ಬ್ಯಾಕ್. ಮಂಚೇನಹಳ್ಳಿ ಬಂತು, ಇಳೀರಿ ಇಳೀರಿ ಎಂದು ಕೂಗುತ್ತಿರುವ ಕಂಡಕ್ಟ್ರಪ್ಪ, ಇಳಿಯಮ್ಮ ಇನ್ನೂ ಏನು ನೋಡ್ತಿದ್ಯಾ ಎಂದು ಎಲ್ರಿಗೂ ರೋಪ್ ಹಾಕ್ತಿದ್ದಾನೆ. ನೀನ್ಯಾಕೆ ಹುಡುಗಿ ಇಳಿ, ಸ್ಟಾಪ್ ಕೊಟ್ಟಾಗಿದೆ ಎಂದು ಅದ್ಯಾರೋ ಹುಡುಗಿಗೆ ಅವಾಜ್ ಹಾಕಲು, ರೀ ಮೊದಲು ಚಿಲ್ಲರೆ ಕೊಡ್ರಿ, ಏನೋ ಇವ್ರ ಮುಖ ನೋಡ್ತಾ ನಿನ್ನ ಮುಖ ನೋಡಿ ಸುಪ್ರಭಾತ ಹಾಡಿ ಅಂತ ಹಾಡಾಡ್ತಾ ಇವತ್ತು ನನ್ನ ಎಕ್ಸಾಮ್ಸ್ ಇದೆ, ನಿನ್ನ ಮುಖ ನಮಗೆ ತುಂಬ ಲಕ್ಕಿ ಅಂತ ಹೇಳೋಕೆ ಕಾಯ್ತಿದ್ದೀನಿ ಅನ್ಕೊಂಡ್ರಾ ಹೇಗೆ ಎಂದು ಹೆಗ್ಲಲ್ಲಿ ಒಂದು ಕಡೆ ಹ್ಯಾಂಡ್ ಬ್ಯಾಗ್ ಧರಿಸಿ ಒಂದು ಕಡೆ ದುಪ್ಪಟ್ಟ ಹಾಕಿ ಕಣ್ಣಿಗೆ ಹಾಕಿದ್ದ ಕನ್ನಡಕ ಸರಿ ಮಾಡ್ಕೊಳ್ತಾ ಕೈನಲ್ಲಿ ಫೋನ್ ಹಿಡಿದು ಬಸ್ ಕೆಳಗೆ ಇಳಿಯುತ್ತಾ ಒಮ್ಮೆ ಕಂಡಕ್ಟರ್ ಕಡೆ ತಿರುಗಿ ನೋಡಿ ಆವಾಜ್ ಹಾಕಿದ ಹುಡುಗಿ ಯಾರಪ್ಪ ಅಂತ ನೋಡ್ತಿರೋ ಹುಡುಗರ ಕಣ್ಣಿಗೆ ಬೆಳದಿಂಗಳ ಬಾಳೆನೇ ಅವಳು ಎನ್ನುವಂತಿತ್ತು ಅವಳ ಸೌಂದರ್ಯ. ಹೆಸರು ಕೂಡ ಫೇಮಸ್ ಹಾಲಿನ ಹೆಸರು. ಏನು ಹೇಳಿ? ನಂದಿನಿ, ನಂದಿನಿ ಜೋಸೆಫ್. ಅದೇನಮ್ಮ ಬರೀ 3 ರೂಪಾಯಿಗೆ 3 ಲೋಕ ಮಾತಾಡ್ತೀಯಾ ಎನ್ನುತ್ತ ಚಿಲ್ಲರೆ ಕೊಡುವ ಕಂಡಕ್ಟರ್ ಮಾತಿಗೆ, ನಾನು ಗಣಿತ ಶಿಕ್ಷಕಿ, ಸುಮ್ಮನೆ ಚಿಲ್ಲರೆ ಕೊಡ್ರಿ, 3 ರೂಪಾಯಿ ಇಲ್ಲದೆ 100 ರೂಪಾಯಿ ಅನ್ಸ್ಕೊಳ್ಳೋದಿಲ್ಲ ಸರ್ ಎಂದು ಚಿಲ್ಲರೆ ಹಿಡಿದು ಸ್ಕೂಲ್ ಸೇರಿದ್ಲು. ಗುಡ್ ಮಾರ್ನಿಂಗ್ ಟೀಚರ್ ಎನ್ನುವ ಮಕ್ಕಳ ಕೂಗಿಗೆ ಗುಡ್ ಮಾರ್ನಿಂಗ್ ಮಕ್ಕಳ ಎಂದು ಒಂದು ನಗು ಬೀರಿದ್ಲು. ಈಗ ಮೊದಲು ಅಟೆಂಡೆನ್ಸ್ ತಗೋತೀನಿ, ಆಮೇಲೆ ಕ್ಲಾಸ್ ಶುರು ಮಾಡೋಣ ಎಂದು ಮಕ್ಕಳ ಹಾಜರಾತಿ ದಾಖಲಿಸೋ ಪುಸ್ತಕ ಹಿಡಿದು ನಿಂತಳು. Shailaja present teacher, Amrutha present teacher, Vineetha ಬಂದಿಲ್ಲ ಟೀಚರ್. ಬರೀ ಹೆಣ್ಣು ಮಕ್ಕಳ ಶಾಲೆ ಅದು. ಹೀಗೆ ಎಲ್ಲರ ಹೆಸರು ಕೂಗುತ್ತಿರುವ ನಂದಿನಿನ ನೋಡೋಕೆ ಯಾರೋ ಪೇರೆಂಟ್ಸ್ ಬಂದಿದ್ದಾರೆ, ನಿಮ್ಮನ್ನ ನೋಡೋಕೆ ಅಂತ ಹೇಳಲು ಬಂದಿದ್ರು ಕಮಲಮ್ಮ ಆಯ. ಮಕ್ಕಳೇ ನಿನ್ನೆ ಪಾಠ ಓದ್ತಾ ಇರಿ, ಬರ್ತೀನಿ ಎಂದು ಹೋದ್ಲು. ಫಾರ್ಮಲ್ ಶರ್ಟ್ಗೆ ಫಾರ್ಮಲ್ ಪ್ಯಾಂಟ್ ಹಾಕಿ ನೀಟ್ ಇನ್ಶರ್ಟ್ ಮಾಡಿ ಗೋಡೆಯ ಬದಿಯಲ್ಲಿ ಫೋನಲ್ಲಿ ಮಾತಾಡ್ತಿದ್ದ ವ್ಯಕ್ತಿಯೊಬ್ಬ, ನಾನು ಮಾತಾಡ್ತೀನಿ ಅದಕ್ಕೆ ಬಂದಿದ್ದೀನಿ ಎಂದು ಜೋರಾಗಿ ಹೇಳುವಾಗಲೇ ಬಂದಿದ್ರು ನಂದಿನಿ. ಅವ್ರು ಬಂದಿದ್ದನ್ನು ಗಮನಿಸದೆ ಅವಳಿಗೆ ಬೆನ್ನು ಹಾಕಿ ಮಾತಾಡ್ತಿದ್ದ ವ್ಯಕ್ತಿಯೇ ಪೇರೆಂಟ್ಸ್ ಇರಬೇಕು ಅಂತ ತಿಳಿದ ಟೀಚರ್ ಅವರು ಮಾತು ನಿಲ್ಲಿಸಲು ಕಾದು ನಿಂತರು. ಓಕೆ ಬಾಯ್ ಎಂದು ಕರೆ ತುಂಡು ಮಾಡಿ ಫೋನ್ ಜೇಬಲ್ಲಿ ಹಿಡಿದು ಇನ್ನೇನು ಅವಳತ್ತ ತಿರುಗಬೇಕು. ರೀ ಮಿಸ್ಟರ್, ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದೆಯೇನ್ರಿ ನಿಮಗೆ? ನಿಮ್ಮ ಮಾತು ಕೇಳೋಕ್ಕೆ ಮಕ್ಕಳು ಶಾಲೆ ಹತ್ರ ಬರ್ತಾರೆ ಅಂದ್ಕೊಂಡಿದ್ದೀರಾ ಹೇಗೆ ಎಂದು ಜೋರು ಮಾಡುವ ಟೀಚರ್ ಧ್ವನಿ ಕೇಳಿದವನಿಗೆ ಚೂರು ಕೋಪ ಬಂದಂತೆ ಹಿಂದೆ ತಿರುಗಿದ್ದ ಅಚ್ಚು. ಅದೇ ಕಣ್ರಿ ನಮ್ಮ ಅಜಯ್ ರಾವ್.
ಏನ್ರ ನಿಮ್ದು ಎಂದು ಜೋರಾದ ಧ್ವನಿ ಎತ್ತಿ ತಿರುಗಿದವನ ಮಾತು ಕ್ಷಣದಲ್ಲೇ ನಿಂತಿತ್ತು. ಯಾಕಂದ್ರೆ ಟೀಚರ್ ನೋಡಲು ಹೇಳ್ ಮಾಡಿಸಿದ್ದ ಅವನ ಡ್ರೀಮ್ ಗರ್ಲ್ನಂತೆ ಕಂಡಿದ್ರು. ಬೈತಾ ಮುಂದೆ ನಿಂತಿದ್ದ ಹುಡುಗಿಯನ್ನ ನೋಡ್ ನೋಡ್ತಲೇ ಜಾಗವನ್ನು ಮರ್ತಿದ್ದ ಅಚ್ಚು. ನಂದಿನಿ ರೀ ನಂದಿನಿ ಎಂದು ಓಡಿ ಬಂದ ಸ್ಕೂಲ್ ಹೆಡ್ ಮೇಡಮ್ ಮಾತಿಗೆ, ಹೇಳಿ ಮ್ಯಾಮ್, ಇವ್ರಂಥವ್ರನ್ನ ರೂಮಲ್ಲಿ ಕೂರಿಸ್ಬೇಕು, ಇಲ್ಲ ಇಡೀ ಸ್ಕೂಲ್ ಇವ್ರ ಮಾತು ಕೇಳುತ್ತೆ. ಈ ವಯ್ಯ ನನ್ನ ಬೈತಿದ್ರು ಬಡ್ಕೋತಿದ್ರು ಒಂದು ಮಾತಾಡ್ತಿಲ್ಲ, ನನ್ನ ಬಡಗಿಸಿ ಬಡಗಿಸಿ ಮೇಲೆ ಕಳಿಸೋ ಪ್ಲಾನ್ ಅನ್ಸುತ್ತೆ ಎಂದು ಹೇಳ್ತಾ ಅವನತ್ತ ಗುರಾಯಿಸಲು, ಇವ್ರು ಯಾರು ಅನ್ಕೊಂಡಿದ್ದೀರಾ? ನಾಳೆ ನಡೆಯೋ ಗಾಂಧಿ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಆಹ್ವಾನ ಮಾಡಿರೋ ಗೆಸ್ಟ್ ಮಿಸ್ಟರ್ ಅಜಯ್ ರಾವ್, ಈಗ ಯೂತ್ CID officer. ಅತಿ ಕಡಿಮೆ ವಯಸ್ಸಲ್ಲಿ ಇವ್ರು ತೆಗೆದುಕೊಂಡಿರೋ 2 ಕೇಸ್ ಪಟಾಫಟ್ ಅಂತ ಮುಗಿಸಿರುವ master mind youth police officer ಎಂದಿದ್ದೆ. ಈಗ ಭಯ ಭಕ್ತಿ ಬರುತ್ತೆ ಟೀಚರ್ ಅಮ್ಮನ್ಗೆ ಎಂದು ನಸು ನಕ್ಕವನ ನೋಡಿ, ಆದ್ರೆ ಏನಂತೆ ಮೇಡಮ್, ಸ್ಕೂಲ್ ಒಳಗಡೆ ಅದರಲ್ಲೂ ಕ್ಲಾಸ್ ನಡೆಯುವಾಗ ಫೋನಲ್ಲಿ ಜೋರ್ ಜೋರಾಗಿ ಮಾತಾಡೋದಿರಲಿ, ಜೋರಾದ ರಿಂಗ್ ಟೋನ್ ಸಹ ಇಡಬಾರ್ದು, ಹಾಗೂ ಮಾತಾಡಬೇಕು ಅಂದರೆ ಪಕ್ಕಾ ಹೋಗಬೇಕು ಅನ್ನೋದು ಆ ನೋಟಿಸ್ ಬೋರ್ಡ್ನಲ್ಲಿರೋದು CID ಸಾಹೇಬ್ರು ನೋಡಿಲ್ಲ ಅನ್ನೋದೇ ಬೇಜಾರಾದ ವಿಚಾರ ಎಂದು ಅಲ್ಲಿಂದ ಹೋಗ್ತಿದ್ದವಳ ನೋಡುತ್ತಾ ನಕ್ಕನು ಅಜಯ್. ಹಾಗೆ ಹೋಗ್ತಿದ್ದ ಹುಡುಗಿ ಒಮ್ಮೆ ಹಿಂದೆ ತಿರುಗಿ ನೋಡಿ, rule is a rule even for CID also ಎನ್ನಲು, ಓಕೆ ಟೀಚರ್ ಎಂದು ನಗುತ್ತಾ ನಿಂತಿದ್ದ. ಮಾರನೇ ದಿನ ಗಾಂಧಿ ಜಯಂತಿ ಹಬ್ಬಕ್ಕೆ ಗೆಸ್ಟ್ ಆಗಿ ಬಂದಿದ್ದ ಅಜಯ್ಗೆ ರೋಸ್ ನೀಡುವ ಮೂಲಕ ನಂದಿನಿ welcome ಮಾಡಲು, ನಾನೇ ಕೋಣ ಅನ್ಕೊಂಡಿದ್ದೆ, ನೀವೇ ಕೊಡ್ತಿದ್ದೀರಾ ಎಂದು thanks teacher ಎಂದಿದ್ದ. ಭಾಷಣ ಶುರುವಾಗಿತ್ತು. ನಮಸ್ಕಾರ ಮಕ್ಕಳೇ, ಎಲ್ರಿಗೂ ಗಾಂಧಿ ಜಯಂತಿ ಹಬ್ಬದ ಶುಭಾಶಯಗಳು ಎಂದು ಮಾತು ಶುರು ಮಾಡಿದ ಅಜಯ್, ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ತಾನು ಮನೆ ಕೆಲಸಕ್ಕೆ ಸೀಮಿತ ಎನ್ನುವಂತೆ ಮನೆಯಲ್ಲೇ ಕೂರಬಾರ್ದು, ಅವರು ಯಾರಿಗೂ ಕಡಿಮೆ ಇಲ್ಲ. ಹೆಣ್ಣೊಂದು ಮನಸ್ಸು ಮಾಡಿದ್ರೆ ಎಲ್ಲದರಲ್ಲೂ ಮೇಲ್ಗೈ ಸಾಧಿಸ್ತಾಳೆ. ಅದಕ್ಕೆ ಹೇಳೋದು, ಹೆಣ್ಣೊಂದು ಕಲಿತ್ರೆ ಶಾಲೆಯೊಂದು ತೆರೆದಂತೆ ಎನ್ನುತ್ತಾ ಬಹಳ ಅದ್ಭುತವಾಗಿ ಮಾತಾಡ್ತಿದ್ದ ಅಜಯ್ ಮಾತುಗಳಿಗೆ ಟೀಚರ್ ಮನಸ್ಸು ವಾಲಿತ್ತು. ಅವರನ್ನ ಬೀಳ್ಕೊಡಲು ಶಾಲೆಯ ಮುಖ್ಯಸ್ಥರೆಲ್ಲ ಹೊರಡಲು ಸಿಹಿ ಸಿಹಿ ನೀಡುತ್ತಾ ಟೀಚರ್ ಇವನ್ ಮುಂದೆ ಬಂದು ನಿಂತಿರಲು ಅವಳ ಫೋನ್ ರಿಂಗ್ ಎಂತು. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ. ಇದು ಟೀಚರ್ ರಿಂಗ್ ಟೋನ್. ಇದನ್ನ ಕೇಳಿ ಥಟ್ ಎಂದು ಕರೆ ತುಂಡು ಮಾಡಿದವಳ ಮುಖ ಕೆಂಪಾಗಿದ್ದು ನೋಡಿದವ, ನಾವು ಯಾವ ರಿಸ್ಟ್ರಿಕ್ಷನ್ಸ್ ಹಾಕೋಲ್ಲ ಟೀಚರ್, ರಿಸೀವ್ ಮಾಡಿ ಎಂದು ಅವಳ ಕೈಯಿಂದ ಕೈ ತಾಗಿಸುತ್ತಾ ಸಿಹಿ ಪಡೆದಿದ್ದ. ಹಾಗೆ ನಗುತ್ತಾ ಸಿಹಿ ಕೊಟ್ಟ ಟೀಚರ್ ಮನಸ್ಸು ಕೂಡ ಚೂರು ಅವನ ಪಾಲಾಗಿತ್ತು. ಸರ್ ಸರ್ ಎನ್ನುವ ಪಾಂಡು ಧ್ವನಿ ಕೇಳಿ ವಾಸ್ತವಕ್ಕೆ ಬಂದನು ಅಜಯ್. ಈಗ ಅರ್ಥ ಆಯ್ತಾ ಅಜಯ್ ಮನಸ್ಸು ಆ ಹಾಡು ಕೇಳಿ ಎಲ್ಲಿ ಹೋಗಿತ್ತು ಅಂತ, ಅವನ ಪ್ರಿಯತಮೆ ಯಾರು ಅಂತ, ಅವರ ಭೇಟಿ ಹೇಗಾಯ್ತು ಅಂತ. ಏನು ಎಂದು ಬಾಗಿಲು ತೆಗೆದವನಿಗೆ, ಸರ್ ಏನಿಲ್ಲ, ನಾನು ನಾಳೆ ಬರ್ತೀನಿ, ಚೂರು ಕೆಲಸ ಇದೆ, ಲೀವ್ ಕೊಡಿ ಎಂದ. ಆಯ್ತು ಹೋಗು ಎಂದು ಪುನಃ ಬಾಗಿಲಾಕಿ ಕೇಸ್ ಫೈಲ್ ಹಿಡಿದನು.
ಅನ್ವೇಷಿತ ಎಂದು ಅವಳ ಫೋಟೋ ಪಕ್ಕ ಇಟ್ಟವ ಅವಳ ಅಪ್ಪ ಅಮ್ಮ ಮನೆಯವರ ಬಗ್ಗೆ ಕಣ್ಣಾಡಿಸಿದ್ದ. ಅಪ್ಪ ಮುದ್ದೇಗೌಡ ಸ್ಕೂಲ್ ಕ್ಲೀನರ್ ಎಂದು ಅವರ ಫೋಟೋ ಪಕ್ಕ ಇಟ್ಟವ ಅಮ್ಮ ಸವಿತಮ್ಮ ಮನೆ ಕೆಲಸದವರು, ಚಿಕ್ಕ ವಯಸ್ಸಲ್ಲೇ ತೀರ್ ಹೋಗಿದ್ದಾರೆ ಎಂದು ಅವ್ರ ಫೋಟೋ ಮಾರ್ಕ್ ಮಾಡಿ ಪಕ್ಕ ಹಿಡಿದ. ಅನ್ವೇಷಿತ ಕಾಣೆಯಾಗಿ ಒಂದು ವರ್ಷ ಆಗ್ತಿದೆ. ಅವರಪ್ಪ ಸತ್ತು 8 ತಿಂಗಳಾಗ್ತಿದೆ. ಓಕೆ, ನಾನು ಫಸ್ಟ್ ಅವಳ ಓದಿನ ಜಾಗ ಮತ್ತು ಅವಳಿದ್ದ ವಾಸ ಜಾಗದಿಂದ ತನಿಖೆ ನಡೆಸಬೇಕು ಎಂದು ಅವಳು ಓದ್ತಿದ್ದ ಕಾಲೇಜು ವಸಿಷ್ಠ ಡಿಗ್ರಿ ಕಾಲೇಜು ಎಂದು ನೋಡಿ ರೆಡ್ ಪೆನ್ ಹಿಡಿದು ಮಾರ್ಕ್ ಮಾಡಿದ್ದ. ತನಿಖೆಗೆ ಎಲ್ಲರೂ ರೆಡಿ ಇದ್ದೀರಾ ಅಲ್ವಾ? ಹಾಗೆ ನಿದ್ರಾದೇವತೆಗೆ ಶರಣಾಗಿದ್ದ. ಇತ್ತ ರಚನಾ ಮಾತ್ರ ನಿದ್ದೆ ಮಾಡದೆ ಕೊರಗುತ್ತಾ ಕೂತಿದ್ಲು. ಮೊದಲೇ ತುಂಬ ಸೈಲೆಂಟ್ ಹುಡುಗಿ ಅಲ್ವಾ? ಹಾಗೆ ಕಿಟಕಿ ಕಡೆ ಒಮ್ಮೆ ಕಣ್ಣಾಡಿಸಲು ಕಂಡಿತು ಅದೇ ಆಲದ ಮರ. ಈ ಮರ ಎಷ್ಟು ದೊಡ್ಡದಾಗಿದೆ ಎಂದು ಹಾಗೆ ಗಮನಿಸಲು ಯಾರೋ ಒಂದು ಹುಡುಗಿ ಒಬ್ಳೆ ಇವಳತ್ತ ನೋಡಿ ಬಾ ಬಾ ಎಂದು ಕೈ ಸನ್ನೆ ಮಾಡಿ ಕರೆದಂತೆ ಅನುಭವವಾಗಿತ್ತು. ಮುಂದೆ ಹೊಸ ರೀತಿಯ ಹೊಸ ಸ್ಟೋರಿ ಹೇಗೆ ಅನ್ನಿಸ್ತಿದೆ ಅಂತ ತಪ್ಪದೇ ಕಮೆಂಟ್ ಮಾಡಿ ಆಯಿತಾ? ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.